ಇವತ್ತು ನಾವು ಹೊರಟಿದ್ದೀವಿ ವಯಾ ಬ್ಯಾಂಗ್ಳೂರ್ ಟು ಮೈಸೂರು, ಅಲ್ವೇನಾ?
ಇಲ್ಲ.
ಅಂಬಾರಿ ಹೊರಕ್ಕೆ ಆನೆ ಇಲ್ವಂತೆ, ಅದಕ್ಕೆ ನನ್ನ ಕರ್ಕೊಂಡು ಹೋಯ್ತ. ಅಬಿಗೇರ ಕಣೆ.
ಏರ್ ತಂಟಿಗೆ ಬಂದ್ರೆ ರಪ ರಪ ಬಿಟ್ಬಿಡ್ತೀನಿ. ಏರ್ ಗೀರೆಲ್ಲ ಹಾಕಕ್ ಹೋಗ್ಬೇಡ.
ಏನಾಗುತ್ತೆ ಹಿಂಗ್ ಹಾಕಿದ್ರೆ?
ಸುಮ್ನೆ ಸ್ಮೂತ್ ಆಗಿರ್ತದೆ, ಸುಮ್ನೆ ನಾವು ಹಿಂಗಂದು ಒಂದ್ ಬಳೆ ಹಂಗಂದ್ರೆ ಹೋಗ್ತವೆ.
ಮಕ್ಕ ತುಂಬಾ ತುಬಕ್ ತುಬಕ್ ಕಂಡು ಉಗಿಸ್ಕೊಂಡು ಮುಚ್ಕೊಂಡು ಕೂತಿದ್ದೀನಿ. ಬರಬೇಡ ಅಂದ್ರು. ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಈಗ ನನಗೆ ಬೈಕೊಂಡು ಕರ್ಕೊಂಡು ಹೋಗ್ತಾ ಇರೋದು. ನನ್ನ ಕಣ್ ಬೇರೆ ಕಾಣಿಸ್ತಾ ಇಲ್ಲ, ಚೀನಾದವಳು ಆಗ್ಬಿಟ್ಟಿದ್ದೀನಿ ನಾನು. ಹೋಗ್ತಾನೆ ಟ್ಯಾಕ್ಸ್ ಹಾಕ್ತೆ, ಜ್ಯೂಸ್ ಕೊಡ್ಸು ಅಂತ. ಅದಕ್ಕಷ್ಟು ಉಕ್ಕೊಂಡು ನಿನ್ನದಕ್ಕೆ ನಾನು ಕರ್ಕೊಂಡು ಬರಲ್ಲ ಅಂತ ಉಕ್ಕೊಂಡು ಕರ್ಕೊಂಡು ಹೋಗ್ತಾ ಇರೋದು.
ಇದು ಚಿಕನ್ ತಿಂದಿದ್ದು.
ಅಯ್ಯೋ ಅಯ್ಯೋ ಅಯ್ಯೋ, ಬಂದಿರೋದು 5,000 ಬಾಡಿಗೆ, ಅದರಲ್ಲಿ ನನಗೆ ಎಷ್ಟು ಖರ್ಚು ಮಾಡ್ತೀಯ ಅಭಿ? ನನಗೆ ಒಂದು 2,000 ಆಗ್ಬಿಡುತ್ತೆ ಮೈಸೂರಿಗೆ ಹೋಗಿ ಬೆಂಗಳೂರು ಬರೋಷ್ಟರಲ್ಲಿ ಅಷ್ಟೇ. 1,000 ಡೀಸೆಲ್ಗೆ ಹಾಕ್ಬಿಟ್ಟು, 1,500 ಡೀಸೆಲ್ಗೆ ಹಾಕಿ 2,000 ನನಗೆ ಖರ್ಚು ಮಾಡಿ 1,500 ಉಳಿಸ್ಕೊಂತಾರೆ ಪಾಪ. ಎಷ್ಟು ಬೈಕೊಂಡು ಕರ್ಕೊಂಡು ಹೋಗ್ತಾರೋ ನನ್ನ. ಮಂಡ್ಯ ಕಡೆ ಬಂದ್ರೆ ಸಾಕು, ಹೆಸರು ನೋಡಕ್ಕೆ ಚಂದ. ಮಂಡ್ಯದಿಂದ ಬೆಂಗಳೂರಿಗೆ ವಾಪಸ್ ಬರ್ತಾ ಇದೀವಿ ನಾವು ಆಲ್ರೆಡಿ. ಬಂದು ನಮ್ಮ ಮಾವದಿರಿಗೆ ಫೈನ್ ಕಟ್ಬಿಟ್ಟು ಅದ್ರಲ್ಲಿ 500 ರೂಪಾಯಿ ಉಳಿಯೋದು 1,500 ಅನ್ಕೊಂಡು ಬಂದು ಅದ್ರಲ್ಲೂ 500 ರೂಪಾಯಿ ಟ್ಯಾಕ್ಸ್ ಹೋಯ್ತು ನಮ್ಮ ಮಾವದಿರಿಗೆ. ರಾಮನಗರ ಅದು ಸಿಗ್ನಲಲ್ಲಿ ಹೇಳಿದ್ರು ಮನೇಲಿ ಮರ್ಯಾದೆಯಿಂದ ಇವಾಗ ಮಲ್ಕೊಂಡು ಬೆಳಗ್ಗೆ ಎದ್ದೋಗ್ರಿ ಅಂತ.
ನಿಮ್ಮೂರ್ ದರಿದ್ರ ಊರಾಗ 500 ರೂಪಾಯಿ ಕಿತ್ಕಂತ.
ನಾವ್ ಅವ್ರ ಮಾತು ಕೇಳ್ಕೊಂಡ್ ಬಂದಿದ್ರೆ 500 ರೂಪಾಯಿ ಉಳಿತಿತ್ತು. ಕೇಳಲಿಲ್ಲ, ಫೈನ್ ಕಟ್ಬಿಟ್ಟು ಬರ್ತಾ ಇದೀವಿ ಇವಾಗ ಬೆಂಗಳೂರಿಗೆ. ಅಯ್ಯೋ ಅಯ್ಯೋ ಅಯ್ಯೋ, ಅಷ್ಟೇ ವಿಷಯ. ಒಂದೊಂದ್ಸಲ ಬಂದಾಗ ಒಂದೊಂದ್ ಚಾರ್ಜ್ ಮಾಡ್ಬಿಟ್ಟಿರ್ತಾರಲ್ಲ ಹೆಂಗೆ? ಲಾಸ್ಟ್ ಟೈಮ್ ಬಂದಾಗ 115 ಇತ್ತು, ಇವಾಗ ಆಗ್ಲೇ 125 ಮಾಡ್ಬಿಟ್ಟವ್ರೆ. ನೆಕ್ಸ್ಟ್ ಟೈಮ್ ಬಂದಾಗ ಏನ್ 135 ಮಾಡ್ತಾರ, 140 ಮಾಡ್ತಾರ? ಏನ್ ಆಟಗಳು ಆಡ್ತೀರಾ ನೀವು? ಏನ್ ಬಾಯ್ ಮಾಡ್ತಾ ಇದೀಯಾ, ಹಾಯ್ ಮಾಡ್ತಿದ್ಯಾ?
ಟಾಪ್ ಟಾಪ್ ಮಾಡೋ ಅಂತ.
ಅಯ್ಯೋ ಅಯ್ಯೋ, ಆದ್ರೂ ಎಷ್ಟು ಕಷ್ಟ ಪಡ್ತೀರಾ ಅಲ್ಲ.
ಹೌದು.
ನಿಮ್ಮ ಪ್ರಾಬ್ಲಮ್ ಅನ್ನು ಹೇಳ್ಕೊಳ್ಳಿ.
ಏನ್ ನನ್ ಪ್ರಾಬ್ಲಮ್? ಏನು ಪ್ರಾಬ್ಲಮ್ ಬಲು ಇದಾವೆ, ಸಾಲ್ವ್ ಮಾಡಕ್ ಆಗೋ.
ಓ ಹೌದಾ?
ಹೌದು.
ನಿಮ್ಮ ಹೆಸರು?
ಬುಲ್ಲೆ ಬುಲ್ ಸಿಂಗ್, ಬುಲ್ಲೆ ಬುಲ್ ಸಿಂಗ್. ಟಾರ್ಚಪ್ ಮಾಡೋ.